ಹಲವಾರು ನಾಯಕರುಗಳು ಈ ಲೋಗ ಬಳಸ್ಕೊಂಡು, ಸಂಘಟನೆ ಬಳಸ್ಕೊಂಡು ಪ್ರತಿಭಟನೆ ಮಾಡ್ತಾಯಿದ್ರು. ಯಾವುದೇ ಥರ ನೋಂದಣಿ ಆಗಿರಲಿಲ್ಲ. ನಾವು ಕಳೆದ ಬಾರಿ ಸಂಘಟನೆನ ನೋಂದಣಿ ಮಾಡಿಸಿ ಕ್ರಮಬದ್ಧವಾಗಿ ನಾವು ಸಂಘಟನೆ ಮಾಡ್ಕೊಂಡು ಬರ್ತಾಯಿದ್ವಿ. ಈ ಸಂಘಟನೆಯಲ್ಲಿ ಕೆಲವರು ಸೇರಿಕೊಂಡಾಗ ಸೇ ಸಂಘಟನೆ ಸೇರೋದು ಅಷ್ಟೇ, ಕೆಲವರು ಮನೇಲಿದ್ದವ್ರನ್ನ ನಾವೇನು ಮಾಡ್ದೋ, ಅವರು ಸರಿಯಾಗಿ ಆಕ್ಟಿವ್ ಕೆಲಸ ಮಾಡ್ತಿಲ್ಲ ಅಂತೇಳಿ ಅವ್ರನ್ನ ಸಂಘಟನೆಯನ್ನು ತೆಗೆದು ಹೊಸಬರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಜೊತೆಗೆ ಸಂಘಟನೆಗೆ ಸರಿಯಾಗಿ ಸ್ಪಂದಿಸದೇ ಇದ್ದವ್ರನ್ನೂ ನಾವು ತೆಗೆದಿದ್ದೀವಿ. ಅದು ಆ ಕಾರಣಕ್ಕಾಗಿ ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಬೇಕನ್ನೋದು ನಮ್ಮ ರಾಜ್ಯ ಸಮಿತಿ ಒತ್ತಾಯದಿಂದ ಇವತ್ತು ಸಭೆನ ಸಭೆಗೆ ಬಂದಿದ್ದೀವಿ. ಇವತ್ತು ಈ ಸಭೆಯಲ್ಲಿ ಕೆಲವರು ಆಯ್ಕೆ ಮಾಡ್ತಾ ನಮ್ಮ ಚನ್ನಕೇಶ್ವರ್ ಈಗಾಗಲೇ ಪಟ್ಟಿನ ಹೇಳಿದರು. ಹಾಗಾಗಿ ಇನ್ನು ಮುಂದೆ ಬೇರೆ ಯಾ ಇಲ್ಲಿ ಯಾವುದೇ ತಾಲೂಕು ಅಧಿ ತಾಲೂಕು ಮಟ್ಟದ ಪದಾಧಿಕಾರಿಗಳಾಗಲಿ, ಜಿಲ್ಲಾ ಮಟ್ಟದ್ದಾಗಿರಲಿ, ಯಾರು ಇಲ್ಲಿ ಸಂಘಟನೆ ಹೆಸರನ್ನ ಬಳಸಂಗಿಲ್ಲ. ಇಲ್ಲಿ ಈಗ ತಾನೇ ನಾವು ನೋಂದಣಿ ಮಾಡಿಸಿದ್ದೀವಿ. ಕಾನೂನುಬದ್ಧ ನೋಂದಣಿ ಮಾಡಿಸಿ ನಾವು ನಮ್ಮ ಮುಂದಿನ ದಿನಗಳಲ್ಲಿ ಅದು ತಮ್ಮ ಮುಂದೆ ತಾಲೂಕು ಪದಾಧಿಕಾರಿಗಳು ಯಾರು, ಜಿಲ್ಲಾ ಪದಾಧಿಕಾರಿಗಳು ಯಾರು, ಎಲ್ಲನೂ ಒಂದು ವಿಸ್ತಾರವನ್ನು ನಾವು ಕೊಡ್ತೀವಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಪ್ರಜಾ ವಿಮೋಚನಾ ಚಳವಳಿ ಸಮತವಾದ ಸಹಕಾರ ಸಂಘದ ನಿಬಂಧನೆಗಳು ಒಳಪಟ್ಟು ನೋಂದಣಿಯಾಗಿರ್ತದೆ. ಆ ನೋಂದಣಿಯಾದಂಥ ಸಮಯದಲ್ಲಿ ಭವಾನಿ ಪ್ರಸಾದ್ ಅವರು ರಾಜ್ಯ ಗೌರವಾಧ್ಯಕ್ಷರಾಗಿರ್ತಾರೆ, ಯಡೂನಹಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದರು, ಮಲ್ಲಿಕಾರ್ಜುನ ಸ್ವಾಮಿ ಉಪಾಧ್ಯಕ್ಷರಾಗಿದ್ದರು, ದಾಸರ ಬೀದಿ ಮುರಳಿಯವರು ಕಾರ್ಯಾಧ್ಯಕ್ಷರು, ಸಿ ಮಧುರಪ್ಪ ಪ್ರಧಾನ ಕಾರ್ಯದರ್ಶಿ, ಕೆ ಸ್ವಾಮಿ ಕಾರ್ಯದರ್ಶಿ, ಎಂ ವೆಂಕಟೇಶ್ ಖಜಾಂಚಿ, ಚಿನ್ನಪ್ಪ ಸಂಘಟನಾ ಕಾರ್ಯದರ್ಶಿ, ಜೆ ದೇವರಾಜ್ ಸಂಘಟನಾ ಕಾರ್ಯದರ್ಶಿ, ಸಿ ಶ್ರೀನಿವಾಸ್ ಸಂಘಟನಾ ಕಾರ್ಯದರ್ಶಿ, ಪಿ ಸುರೇಂದ್ರ ಸಂಘಟನಾ ಕಾರ್ಯದರ್ಶಿ, ಚೆನ್ನಕೇಶವ ಚ ಸಂಘಟನಾ ಕಾರ್ಯದರ್ಶಿ, ಶ್ರೀಮತಿ ನಾಗವೇಣಿ ಮಹಿಳಾ ಸಂಘಟನಾ ಕಾರ್ಯದರ್ಶಿಯಾಗಿ ನೋಂದಣಿಯಾಗಿರ್ತದೆ. ಬಂಧುಗಳೇ, ಈ ನೋಂದಣಿಯಾದಂಥ ಸಂಘದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಕೆಲ ತಿಂಗಳುಗಳ ನಂತರ ಏಕವ್ಯಕ್ತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಸಂಘಟನೆಯ ನಡವಳಿಕೆಗಳನ್ನು ತಿದ್ದುಪಡಿ ಮಾಡದೆ, ನಡವಳಿಕೆ ಪುಸ್ತಕದಲ್ಲೂ ಸಹ ಅವರ ನೋಂದಣಿಯನ್ನು ಸಹ ಮಾಡಿಸದೆ, ತಮ್ಮ ಮನಬಂದವರ ಪೋಸ್ಟ್ಗಳನ್ನು ಕೊಟ್ಟುಕೊಂಡು ಸಂಘಟನೆಯನ್ನು ದುರುಪಯೋಗಪಡಿಸಿಕೊಳ್ಳುವ ಹಂತಕ್ಕೆ ತಲುಪುತ್ತಾ ಇದ್ದರು. ಅಂತಹ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳಲ್ಲಿ ಸಂಘವನ್ನು ರಿನ್ಯೂವಲ್ ಮಾಡುವ ಸಮಯದಲ್ಲಿ ಪ್ರಸ್ತಾವನೆ ತೆಗೆದಾಗ ಅವರು ರಿನ್ಯೂವಲ್ ಮಾಡಿಸದೆ ಸಂಘಟನೆಯನ್ನು ಅಸಡ್ಡೆ ತೋರಿರುತ್ತಾರೆ. ಇದರ ಬಗ್ಗೆ ಎಚ್ಚೆತ್ತುಕೊಂಡು ನಾವು ಇದರ ರಿನ್ಯೂವಲ್ ಮಾಡಿಸುವ ಮುಖಾಂತರ ಎರಡು ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತ್ನಾಲ್ಕರಂದು ಇದು ನವೀಕರಣಗೊಂಡಿರ್ತದೆ. ನವೀಕರಣಗೊಂಡಂಥ ಸಮಯದಲ್ಲಿ ಮೊದಲಿದ್ದಂತಹ ಹುದ್ದೆಗಳನ್ನು ಬದಲಾವಣೆ ಮಾಡಿ ಈ ಸೂಚಿಸುವ ವ್ಯಕ್ತಿಗಳನ್ನು ನಾವು ಪದಾಧಿಕಾರಿಗಳನ್ನೇ ಆಯ್ಕೆ ಮಾಡಿಕೊಂಡಿದ್ದೀವಿ. ರಾಜ್ಯ ಗೌರವ ಗೌರವಾಧ್ಯಕ್ಷರಾಗಿ ಕೆ ಎಸ್ ಸ್ವಾಮಿ, ರಾಜ್ಯ ಅಧ್ಯಕ್ಷರಾಗಿ ಸಿ ಭವಾನಿ ಪ್ರಸಾದ್, ಉಪ ರಾಜ್ಯ ಉಪಾಧ್ಯಕ್ಷರಾಗಿ ತಿಮ್ಮರಾಜು, ಪ್ರಧಾನ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷರಾಗಿ ದಾಸರಬೀದಿ ಮುರಳಿ, ಪ್ರಧಾನ ಕಾರ್ಯದರ್ಶಿಯವರನ್ನಾಗಿ ಸಿ ಚೆನ್ನಕೇಶವ, ಸಹ ಕಾರ್ಯದರ್ಶಿಯಾಗಿ ಮುನಿಕೃಷ್ಣ, ಖಜಾಂಚಿಯಾಗಿ ಜಗದೀಶ್ ವೈಎಂ, ಸಂಘಟನಾ ಕಾರ್ಯದರ್ಶಿ ನಾಗರಾಜ್ ಡಿ, ಸಂಘಟನಾ ಕಾರ್ಯದರ್ಶಿ ಕೆ ಟಿ ಮಹೇಶ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಎಂ ಶ್ರೀನಿವಾಸ್, ಸಂಘಟನಾ ಕಾರ್ಯದರ್ಶಿ ಪಿ ಸುರೇಂದ್ರ, ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಮುನಿರತ್ನಮ್ಮ ಮತ್ತು ಸಂಘಟನಾ ಕಾರ್ಯದರ್ಶಿ ಮಹಿಳಾ ಶ್ರೀಮತಿ ನಾಗವೇಣಿ ಇವರುಗಳನ್ನು ಬದಲಾವಣೆ ಮಾಡಿ ನವೀಕರಣಗೊಳಿಸಿರುತ್ತೇವೆ. ಇದರಲ್ಲಿ ಉಚ್ಚಾಟನೆಗೊಂಡಂಥವರು ರಾಜ್ಯ ಅಧ್ಯಕ್ಷರಾದಂತಹ ಯಡವನಹಳ್ಳಿ ಕೃಷ್ಣಪ್ಪನವರನ್ನು ಉಚ್ಚಾಟನೆ ಮಾಡಿದ್ದೇವೆ. ಮಲ್ಲಿಕಾರ್ಜುನ ಸ್ವಾಮಿ ರಾಜ್ಯ ಉಪಾಧ್ಯಕ್ಷರಾಗಿದ್ದರು, ಅವರನ್ನು ಸಹ ಉಚ್ಚಾಟನೆ ಮಾಡಿದ್ದೇವೆ. ಸಿ ಮದ್ದೂರಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರನ್ನು ಸಹ ಉಚ್ಚಾಟನೆ ಮಾಡಿದ್ದೇವೆ. ಎಂ ವೆಂಕಟೇಶ್ ರಾಜ್ಯ ಖಜಾಂಚಿಯಾಗಿದ್ದರು, ಅವರನ್ನು ಉಚ್ಚಾಟನೆ ಮಾಡಿದ್ದೇವೆ. ಸಂಘಟನಾ ಕಾರ್ಯದರ್ಶಿಗಳಾದ ಚಿನ್ನಪ್ಪ, ಜೆ ದೇವರಾಜ್, ಸಿ ಶ್ರೀನಿವಾಸ್ ಇವರುಗಳನ್ನು ಉಚ್ಚಾಟನೆ ಮಾಡಿ ನಾವು ಹದಿಮೂರು ಜನರ ಪಟ್ಟಿಯನ್ನು ಸಿದ್ಧಪಡಿಸಿ ನವೀಕರಣಗೊಳಿಸಿದ್ದೇವೆ. ನವೀಕರಣಗೊಳಿಸಿದ ನಂತರ ಎರಡು ಎರಡು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಥಮ ಬಾರಿಗೆ ಬೆಂಗಳೂರು ಕೇಂದ್ರ ಪತ್ರಿಕಾ ಪತ್ರಿಕಾಲಯದಲ್ಲಿ ಪ್ರಥಮ ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾವು ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇವೆ. ದೇವನ ದೇವನಹಳ್ಳಿಯಲ್ಲಿ ಮಾಡಬೇಕಾಗಿತ್ತು. ದೇವನಹಳ್ಳಿ ತದನಂತರ ನಾವು ಈಗ ಪ್ರಥಮವಾಗಿ ದೊಡ್ಡಬಳ್ಳಾಪುರ ಮಾಡ್ತಾ ಇದ್ದೇವೆ. ಕಾರಣ ಏನಪ್ಪ ಅಂತಂದರೆ, ಪ್ರಜಾವಿಮೋಚನ ಚಳವಳಿ ಸಮತಾವಾದದ ಲೆಟರ್ಗಳನ್ನು ಬಳಸಿಕೊಂಡು ಕೆಲವರು ಸಂಘಟನೆಗೆ ಒಳಪಡದವರು, ಸಂಘಟನೆಯಲ್ಲಿ ಅವರಿಗೆ ಹುದ್ದೆನೇ ನೀಡಿರೋದಿಲ್ಲ ನಾವು, ಅಂಥವರು ಈ ಸಂಘಟನೆ ಹೆಸರು ಹೇಳಿಕೊಂಡು ಅಧಿಕಾರಿಗಳಲ್ಲಿ ದರ್ಪ ತೋರಿಸಿಕೊಂಡು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗ್ತಾ ಇದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಿದ್ದರಿಂದ ಇವತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರಿಗೆ ಎಚ್ಚರಿಕೆ ನೀಡುವ ಮುಖಾಂತರ ಕ್ರಿಮಿನಲ್ ಮೊಕದ್ದಮೆ ಹೂಡ್ತೇವೆ ಎಂಬ ಸಂದೇಶ ರವಾನಿಸುವ ಮುಖಾಂತರ ನಮ್ಮ ಪದಾಧಿಕಾರಿಗಳನ್ನು ತಮಗೆ ಪರಿಚಯ ಮಾಡುವ ಮುಖಾಂತರ ಅಧಿಕಾರಿಗಳಿಗೆ ತಿಳಿಸುವ ಮುಖಾಂತರ ನಾವು ಪತ್ರಿಕಾಗೋಷ್ಠಿ ಮಾಡಬೇಕಂತ ಹೇಳಿ ಈ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೇವೆ.
ಈ ಹಿಂದೆ ನಮ್ಮಲ್ಲಿ ಸಾಕಷ್ಟು ಇಲ್ಲಿ ಸಂಘಟನೆಗಳು ಮಾಡಿದ್ದೀವಿ, ಹೋರಾಟಗಳು ಸಹ ಮಾಡಿದ್ದೀವಿ, ಸಾಕಷ್ಟು ಪದಾಧಿಕಾರಿಗಳು ಇಲ್ಲಿದ್ದಾರೆ. ಆದರೆ ಈ ಎರಡು ವರ್ಷಗಳ ಹಿಂದೆ ಏನು ಪ್ರಜಾವಿಮೋಚನ ಚಳವಳಿ ಅಂತ ಇತ್ತು, ಅದು ನೋಂದಣಿ ಆಗಿರಲಿಲ್ಲ. ಹಾಗಾಗಿ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ವಿ. ಆದರೆ ಈಗೇನಾಗಿದೆ, ನಾವು ನೋಂದಣಿ ಆದ ಮೇಲೆ ಇಲ್ಲಿ ಇದುವರೆಗೂ ಯಾವುದೇ ಒಂದು ತಾಲೂಕು ಶಾಖೆ ಆಗಲಿ ಅಥವಾ ಗ್ರಾಮ ಶಾಖೆ ಆಗಲಿ ಇಲ್ಲ ಜಿಲ್ಲಾ ಶಾಖೆ ಆಗಲಿ ನಾವು ಯಾವುದನ್ನು ಕೂಡ ಇದುವರೆಗೂ ಇಲ್ಲಿ ನಾವು ಮಾಡಿಲ್ಲ.
ಹಿಂದೆ ಮಾಡಬೇಕು ಅಂತ ಬಂದಿದ್ವಿ, ಆಗೆಲ್ಲ ಒಮ್ಮತ ಕೊಟ್ಟಿದ್ರು. ತದನಂತರ ಭಿನ್ನಾಭಿಪ್ರಾಯಗಳಿಂದ ಅವ್ರು ಮಾಡಿರಲಿಲ್ಲ. ಆದರೆ ಅವ್ರಿಗೆ ಯಾವುದೇ ಒಂದು ಹುದ್ದೆಗಳನ್ನು ನಾವು ನಮ್ಮ ರಾಜ್ಯ ಸಮಿತಿ ಕಡೆಯಿಂದ ನಾವು ಕೊಟ್ಟಿರಲಿಲ್ಲ. ಆದರೆ ಇಲ್ಲಿ ಪ್ರತಿಯೊಂದು ಜಯಂತಿಗೆ, ಪ್ರತಿಯೊಂದು ಹಬ್ಬಕ್ಕೆ ಇಲ್ಲಿ ನಮ್ಮ ಸಂಘಟನೆಯ ಪಿ ವಿ ಸಿ ಎಚ್ ಅನ್ನೋವಂಥ ಒಂದು ಬ್ಯಾನರ್ಗಳನ್ನು ಹಾಕ್ಕೊತಾರೆ. ಸ್ಟೇಷನ್ಗಳಲ್ಲಿ ನಮ್ಮ ಲೆಟರ್ಗಳು ಓಡಾಡ್ತಾ ಇದೆ, ಆ ತಾಲೂಕು ಆಫೀಸ್ಗಳಲ್ಲಿ ನಮ್ಮ ಲೆಟರ್ಡ್ ಓಡಾಡ್ತಾ ಇದೆ. ಹಾಗಾಗಿ ಇದು ನಮಗೆ ಭಾಳ ಮುಜುಗರ ತರುತ್ತೆ. ಕಾರಣ ಏನಂತಂದರೆ, ನಾವಿಲ್ಲಿ ಯಾವುದೇ ಒಂದು ಅವ್ರಿಗೆ ಹುದ್ದೆಗಳನ್ನೇ ಕೊಟ್ಟಿಲ್ಲ. ನಮ್ಮ ಸಂಘಟನೆ ಲೆಟರ್ಗಳನ್ನ ಬಳಸ್ಕೊಂಡು ಮಾಡಿದಾಗ ನಾಳೆ ದಿವಸ ಕಾನೂನು ಬಾಹಿರವಾಗಿ ಯಾವುದೋ ಒಂದು ಚಟುವಟಿಕೆ ನಡೆದಲ್ಲಿ ಆಗ ಯಾರು ಜವಾಬ್ದಾರಿ ಆಗ್ತಾರೆ ಅಂದರೆ ರಾಜ್ಯ ಸಮಿತಿ ಜವಾಬ್ದಾರಿ ಆಗ್ತಾರೆ. ನಾವು ಹುದ್ದೆನೇ ಕೊಟ್ಟದೇ ಇದ್ದಾಗ ಇವರು ಮಾಡುತ್ತಾ ಇರೋದು ಕಾನೂನು ಬಾಹಿರ ಅಲ್ವಾ? ಹಾಗಾಗಿ ಇಲ್ಲಿ ಕೆಲವೊಂದು ಜನ ಮಾಡ್ತಾ ಇರೋದ್ರಿಂದ ಇವತ್ತು ಉದ್ದೇಶಪೂರ್ವಕವಾಗಿ ನಾವು ಇಲ್ಲಿ ನಮ್ಮ ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ನಾವು ದೊಡ್ಡಬಳ್ಳಾಪುರದಲ್ಲಿ ತ ಆಯ್ಕೆ ಮಾಡಿರೋದಂತೂ ಮುನಿಕೃಷ್ಣ ಅಂತ ಹೇಳಿ, ಮುನಿಕೃಷ್ಣ ಬ್ರಾಕೆಟ್ ಕ್ರಿಟ್ ಕಿಟ್ಟಿ ಅವರನ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ ಮಾಡಿದ್ದೀವಿ.
ಕಾರ್ಯದರ್ಶಿ.
ಈಗ ಆ ಇವರು ಏನಿನ್ನು ಮುಂದೆಗಡೆ ಯಾ ಮೀಟಿಂಗ್ಗಳಾಗ್ಬೋದು ಅಥವಾ ಯಾವುದೇ ಒಂದು ಬ್ಯಾನರ್ಗಳಾಗ್ಬೋದು, ಇವರು ಬಳಸ್ಕೊಳ್ಲಿಕ್ಕೆ ಇವ್ರಿಗೆ ಅನುಮತಿ ಇದೆ. ಇವ್ರನ್ನ ಹೊರತುಪಡಿಸಿ ಬೇರೆ ಯಾವುದೇ ವ್ಯಕ್ತಿಗಳಿಗೆ ಅನುಮತಿ ಇಲ್ಲ. ಅವರು ಮುಂದಿನ ದಿನಗಳಲ್ಲಿ ಮೀಟಿಂಗ್ಗಳನ್ನ ಕರೆದು ಇಲ್ಲಿ ರಾಜ್ಯ ಸಮಿತಿ ಆದೇಶದ ಮೇರೆಗೆ ತಾಲೂಕು ಸಮಿತಿ, ಜಿಲ್ಲಾ ಸಮಿತಿಗಳನ್ನು ಹಾಗೂ ಗ್ರಾಮ ಶಾಖೆಗಳನ್ನು ಪ್ರಾರಂಭಿಸ್ತಾರೆ ಅವರು. ಅದುವರೆಗೂ ಕೂಡ ನಾವು ಇದು ನಾವು ಅವ್ರಿಗೆ ಅನುಮತಿ ನೀಡಿದ್ದೀವಿ. ಇದಕ್ಕೆ ಸಂಬಂಧ ಇಲ್ಲದೆ ಇರೋಂಥ ವ್ಯಕ್ತಿಗಳು ಸಾಕಷ್ಟು ಜನ ಏನಿವತ್ತು ಲೆಟರ್ಡು ನಮ್ಮ ಬ್ಯಾನರ್ ಆಗ್ಬೋದು ಅಥವಾ ನಮ್ಮ ಲೋಗೋ ಆಗ್ಬೋದು, ಲೆಟರ್ಡ್ಗಳನ್ನ ಯೂಸ್ ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ಇದು ಎಚ್ಚರಿಕೆಯ ಮಾತನ್ನ ಹೇಳಬೇಕು ಅಂತಲೇ ನಾವು ಇವತ್ತು ಪದ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದು ಯಾರ್ಯಾರು ಎಷ್ಟು ಜನ ಇದ್ದಾರೆ ಅನ್ನೋದು ನಿಮಗೂ ಸಾಕಷ್ಟು, ಯಾಕಂದರೆ ಮಾಧ್ಯಮಕ್ಕೆ ನೀವೆಲ್ಲ ಇಲ್ಲಿ ಲೋಕಲ್ ಇದ್ದೀರಿ, ಗೊತ್ತಿದೆ. ಇನ್ನು ಮುಂದೆ ಆ ರೀತಿ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಇದು ಮಾಡಿದ್ವಿ. ಇಲ್ಲಿ ಯಾವುದೇ ಪದಾಧಿಕಾರಿಗಳ ಕೆಲಸ ಮಾಡಬೇಕು ಅಂತಂದಾಗ ಮುಂದಿನ ದಿನಗಳಲ್ಲಿ ಮುನಿಕೃಷ್ಣ ಅವರು ಮೀಟಿಂಗ್ ಕರೆದು ಅವ್ರಿಗೆ ಒಂದು ಆಯ್ಕೆ ಪತ್ರಗಳನ್ನು ಕೊಡ್ತಾರೆ. ಆ ಆಯ್ಕೆ ಪತ್ರ ಬಂದ ನಂತರ ಮಾತ್ರ ಅವರು ಕಾರ್ಯನ ಮಾಡಲಿಕ್ಕೆ ಸಾಧ್ಯ. ಅದಕ್ಕೂ ಮುಂಚಿತವಾಗಿ ಏನಾದರೂ ಮಾಡಿದ್ರೆ ನಾವು ಕಾನೂನು ಪ್ರಕಾರವಾಗಿ ಒಂದು ಕಂಪ್ಲೇಂಟನ್ನು ಕೊಟ್ಟು ಕಠಿಣವಾಗಿ ಕ್ರಮನ ಕೈಗೊಳ್ಳಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ, ಸಿದ್ಧತೆಯನ್ನು ಮಾಡ್ತೀವಿ. ಇದು ಎಚ್ಚರಿಕೆ ಮಾತನ್ನ ಹೇಳ್ತಾ ಇದ್ದೀವಿ.
ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರೆಲ್ಲ ವಜಾಗೊಳಿಸಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಾ ಸಂಘಟನೆನ ಬಲಪಡಿಸಬೇಕಾದ ಉದ್ದೇಶದಿಂದ ಇವತ್ತಿನ ದಿನ ರಾಜ್ಯ ಸಮಿತಿಗೆ ಬಂದಿದ್ದಾರೆ.
ಬಿಡಿ, ಆಮೇಲೆ ಕೊಡಿ ನಾನು ಬಿಡಿ.
ಹಾಗೆ ಮುಂದಿನ ದಿನ ಕೆಲಸ ಕಾರ್ಯಗಳನ್ನು ನಾವು ಕೈ ಎತ್ಕೊಂಡು ಉತ್ತಮವಾದ ಪದಾಧಿಕಾರಿಗಳನ್ನು ಈ ನಾಡಿಗೆ, ಈ ಒಂದು ಸಮಾಜಕ್ಕೆ ನೀಡಬೇಕು ಅಂತ.